ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ರಾಗಿ ರೊಟ್ಟಿ ಮಾಡೋದು ಹೇಗಂತ ನೋಡೋಣ ಬನ್ನಿ. ಇದು ಒಂಥರ ಹೆಲ್ದಿ ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು. ಇದರಿಂದ ನಾವು ತುಂಬಾ ಪ್ರಯೋಜನ ಪಡಿಬಹುದು. ಹಾಗೆ ಇಲ್ಲಿ ನಾನು 2 ಕಪ್ಪು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಅದನ್ನು ಸಾನ್ಸ್ಕೊಂಡ್ಬಿಟ್ಟು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇವಾಗ ಅದಕ್ಕೇ ನಾನು ಜೀರಿಗೆ ಮತ್ತು ಉಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ಅನುಗುಣವಾಗಿ ಉಪ್ಪು ಹಾಕ್ಕೊಳ್ಳಿ. ಮತ್ತು ಕೊತ್ತಂಬರಿ ಸೊಪ್ಪನ್ನು ಅಷ್ಟೇ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಕರಿಬೇವನ್ನು ಅದನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಮತ್ತು ಹಸಿಮೆಣಸಿನ್ಕಾಯಿ ಅದನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೀವು ಬೇಕಂದರೆ ಮಸಾಲೆ ಖಾರನಾದರೂ ಹಾಕ್ಕೋಬೋದು. ಹಾಗೆ ಇಲ್ಲಿ ಈರುಳ್ಳಿನೂ ಸಣ್ಣದಾಗಿ ಕಟ್ ಮಾಡಿದ್ದೆ, ಅದನ್ನು ಹಾಕಿದ್ದೀನಿ. ಮತ್ತು ಕ್ಯಾರೆಟು 2 ಕ್ಯಾರೆಟ್ ತೊಗೊಂಡಿದ್ದೆ, ಅದನ್ನು ತುರ್ಕೊಂಡ್ಬಿಟ್ಟು ಹಾಕ್ತಾಯಿದ್ದೀನಿ. 1 ಕಪ್ ಅಷ್ಟಾಗಿತ್ತು ಅದು, ಅದನ್ನೆಲ್ಲ ನಾವು ಸೇರಿಸ್ತಾ ಇದ್ದೀನಿ. ನೀವು ಬೇಕಂದರೆ ಇದಕ್ಕೆ ಮತ್ತೆ ಯಾವುದಾದ್ರೂ ಸೊಪ್ಪು ಹಾಕ್ಬೋದು, ಸಬ್ಬಸಿಗೆ ಸೊಪ್ಪು ಹಾಕ್ಬೋದು. ಹಾಗೆ ನಿಮಗೆ ಯಾವುದು ಮೆಂತೆ ಬೇಕಂದರೆ ಮೆಂತೆ ಹಾಕ್ಬೋದು. ಈ ರೀತಿ ಹಾಕಿ ಹಿಟ್ಟನ್ನ ನಾದ್ಕೋಬೇಕಾಗತ್ತೆ. ನಾನಿಲ್ಲಿ ಈರುಳ್ಳಿ ಮತ್ತು ಕ್ಯಾರೆಟು ಅಷ್ಟೇ ಹಾಕ್ತಾಯಿದ್ದೀನಿ. ಹಾಗೆ ಇದನ್ನು ನೀವು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನಾದ್ಕೊಳ್ಬೇಕಾಗತ್ತೆ. ಜಾಸ್ತಿ ನೀರು ಹಾಕಬೇಡಿ, ನಿಮ್ಮ ಕೈಗೆ ಹತ್ತುವಷ್ಟು ಸ್ವಲ್ಪ ಸ್ವಲ್ಪನೇ ಈ ರೀತಿ ನೀವು ಚಿಮ್ಮಿಡಿಸಿ ನಾದ್ಕೊಳ್ಳಿ. ಇಲ್ಲಾಂದರೆ ತುಂಬ ಮೆತ್ತಗಾಗ್ಬಿಡತ್ತೆ, ರೊಟ್ಟಿ ಮಾಡಲಿಕ್ಕೂ ಈಸಿ ಆಗೋದಿಲ್ಲ. ಮತ್ತು ಅತಿಶಿನೂ ಗಟ್ಟಿನೂ ಆಗಬಾರ್ದು, ಅದು ತಟ್ಟಲಿಕ್ಕೂ ಇದು ರೊಟ್ಟಿ ಸರಿಯಾಗಿ ಬರುವುದಿಲ್ಲ. ಹೀಗಾಗಿ ನೀವು ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರು ಆ್ಯಡ್ ಮಾಡಿಕೊಂಡು ನಾದ್ತಾ ಇದ್ದರೆ ನಿಮಗೆ ಅದು ಒಂದು ಹದ ಗೊತ್ತಾಗತ್ತೆ. ಈ ರೀತಿ ನೀವು ನಾದ್ಕೊಳ್ಬೇಕಾಗತ್ತೆ. ಇದರಲ್ಲಿ ಕಬ್ಬಿನ ಅಂಶ ಇರುತ್ತೆ, ಹೀಗಾಗಿ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದಿದು. ಈ ರೀತಿ ನೀವು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಥವಾ ನಿಮಗೆ ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಈ ರೀತಿ ನೀವು ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ತುಂಬಾ ರುಚಿಯಾಗಿ ಬರುತ್ತೆ ಫ್ರೆಂಡ್ಸ್. ಈ ರೀತಿ ನಾನು ಹಿಟ್ಟನ್ನ ನಾದ್ಕೊಂಡಾಯಿತು. ಈಗ ಇದನ್ನು ತಕ್ಷಣಕ್ಕೂ ಮಾಡಿದರೂ ನಡೆಯುತ್ತೆ. ನಾನು ಒಂದು 5 ನಿಮಿಷ ನೆನೆಲಿಕ್ಕೆ ಬಿಡ್ತೀನಿ. ಈಗ ಒಂದು 5 ನಿಮಿಷ ಆಯಿತು. ಈಗ ಆರಾಮಾಗಿ ಒಂದು ಚಪಾತಿ ಮಾಡ್ತಿರಲ್ಲ ಆ ರೀತಿ ನೀವು ಒಂದು ಉಳ್ಳಿ ತೊಗೊಂಡು ಮಾಡ್ಬೋದು. ನಾನು ಒಂದು ಉಳ್ಳಿ ತೊಗೊಂಡಿದ್ದೀನಿ, ಅದನ್ನು ಕೈಗೆ ಎಣ್ಣೆ ಹಚ್ಕೊಂಡು ಈ ರೀತಿ ರೌಂಡಾಗಿ ಮಾಡ್ಕೊಂಡಿದ್ದೀನಿ. ಈಗ ಒಂದು ಶೀಟ್ ಬರುತ್ತೆ, ಅದು ಮಾರ್ಕೆಟಲ್ಲಿ ಸಿಗ್ತವೆ, ನೀವು ತೊಗೊಳ್ಬೋದು. ನಾನಿಲ್ಲಿ ಎಣ್ಣೆ ಪಾಕೆಟ್ ಇರುತ್ತಲ್ಲ ಅದ್ರ ಮೇಲೆ ತಟ್ಟಿ ತೋರಿಸ್ತಾ ಇದ್ದೀನಿ. ಕೆಳಗಡೆನೂ ಎಣ್ಣೆ ಪಾಕೆಟ್ಗೆ ಸ್ವಲ್ಪ ಎಣ್ಣೆ ಹಚ್ಚಿ ಈ ರೀತಿ ನೀವು ತಟ್ಟಬೇಕಾಗತ್ತೆ. ಮೇಲ್ಗಡೆನೂ ಎಣ್ಣೆ ಹಚ್ಚಬೇಕು, ಹಚ್ಚಿ ರೌಂಡಾಗಿ ತಟ್ಟಬೇಕು. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ನೀವು ಅದೇನು ಜಾಸ್ತಿ ಏನು ಟೈಮ್ ತೊಗೊಳ್ಳಲ್ಲ. ಈ ರೀತಿ ನೀವು ಆರಾಮಾಗಿ ತಟ್ಟಿ. ಈಗ ನಾನು ಇಲ್ಲಿ ಹಂಚು ಕಾಯಲಿಕ್ಕೆ ಇಟ್ಟಿದ್ದೆ ರೊಟ್ಟಿ ತಟ್ಟುವಾಗನ. ಈಗ ನಾನು ಮೀಡಿಯಮ್ ಫ್ಲೇಮ್ನಲ್ಲಿ ಈ ರೀತಿನ ನಾನು ರೊಟ್ಟಿನ ಬೇಯಿಸ್ಕೊಳ್ತಾ ಇದ್ದೀನಿ.
ಹಾಗೆ ಇಲ್ಲಿ ನಾವು ಅದು ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗತ್ತೆ. ಇದನ್ನು ನೀವು ದೊಡ್ಡವರಿಂದ ಹಿಡಿದು ಚಿಕ್ಕ ಮಕ್ಕಳವರೆಗೂ ಮಾಡಿಕೊಟ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಈಗ ನಾನು ಇದನ್ನು ನೈಟ್ ಊಟಕ್ಕಂತ ಮಾಡ್ತಾಯಿದ್ದೀನಿ. ಹೆವಿ ಊಟನೂ ಆಗಿರಲ್ಲ, ಹೀಗಾಗಿ ನೀವು ಸಿಂಪಲ್ಲಾಗಿ ಈ ರೀತಿ ನೀವು ಒಬ್ಬರಿಗೆ ಎರಡು ಅಂದರೆ ಸಾಕಾಗಿಬಿಡುತ್ತೆ. ನೋಡಿ, ಇಲ್ಲಿ ಬೇಯ್ತು ಒಂದು ಸೈಡು, ಕೆಳಗಡೆ ಈಗ ಬೇಯ್ದಿದೆ. ಇನ್ನೊಂದು ಸೈಡು ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ಈ ಸೈಡ್ನು ನೀವು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಇದು ಸಾಫ್ಟಾಗಿಯೇ ಬರ್ತಾವೆ, ನಿಮ್ಗೆ ಇಷ್ಟ ಆಗ್ತಾವೆ ಇವ. ನೀವು ಈ ರೀತಿ ಮಾಡ್ಕೊಂಡು ತಿನ್ನಿರಿ. ಮತ್ತು ಒಂಥರ ಬಾಡಿಗೂ ತಂಪ. ಈ ರೀತಿ ನಾವು ರಾಗಿ ರೊಟ್ಟಿ ಮಾಡ್ಕೊಂಡು ತಿನ್ನೋದು ಅಥವಾ ಹಿಂಗೆ ದೋಸೆ ತಿನ್ನೋದು ಮಾಡೋದ್ರಿಂದ ತುಂಬಾ ಯೂಸ್ಫುಲ್ ಅದಾವೆ ರೀ ನಮಗೆ ಈ ಥರ ರಾಗಿ ಇದನ್ನು ತಿನ್ನೋದ್ರಿಂದ. ಹಾಗೆ ನಾನು ಇಲ್ಲಿ ಮೇಲ್ಗಡೆ ಎಣ್ಣೆ ಹಚ್ತಾ ಇದ್ದೀನಿ. ನೀವು ಬೇಕಂದ್ರೆ ತುಪ್ಪನಾದರೂ ಹಚ್ಕೋಬೋದು. ನೋಡಿ, ಇಲ್ಲಿ ಎರಡು ಸೈಡು ಚೆನ್ನಾಗಿ ಬಂದಾಯಿತು. ಇವಾಗ ನಾನು ಒಂದು ತಟ್ಟೆಯಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ತುಂಬಾ ಸಾಫ್ಟಾಗಿ ಬಂದಿರ್ತಾವೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಒಂದು ತಟ್ಟೆಯಲ್ಲಿ ಎತ್ತಿಟ್ಕೊಂಡೆ. ಈಗ ಇದ್ರ ಜೊತೆ ನೀವು ಚಟ್ನಿನಾದರೂ ಮಾಡ್ಕೊಂಡು ತಿನ್ಬೋದು, ಇಲ್ಲ ತುಪ್ಪದಲ್ಲಿ ಮೊಸರು ಈ ಥರ ನೀವು ತಿನ್ಬೋದು. ಎರಡರಲ್ಲಿ ಮ್ಯಾಚ್ ಆಗುತ್ತೆ. ಈಗ ನಾನು ಅದೇ ರೀತಿ ಇನ್ನೊಂದು ತಟ್ಟೆ ತೋರಿಸ್ತಾ ಇದ್ದೀನಿ, ನೋಡ್ಬೋದು ನೀವು. ಈಗ ಕೆಳಗಡೆ ಮತ್ತು ಮೇಲ್ಗಡೆ ಎರಡು ಸೈಡು ಎಣ್ಣೆ ಹಚ್ಚಿ ಈ ರೀತಿ ತಟ್ತಾ ಇದ್ದೀನಿ, ನೋಡ್ಬೋದು ನೀವು. ಯಾವ ರೀತಿ ಮಾಡಿದರೂ ಆರಾಮಾಗಿ ಕೈಯಿಂದ ನೀವು ತಟ್ಬೋದು. ನೋಡಿ, ಇಲ್ಲಿ ಒಂದು ಸ್ವಲ್ಪ ಪ್ರೆಸ್ ಮಾಡಿದರೆ ಸಾಕು, ಆರಾಮಾಗಿ ಅದು ದೊಡ್ಡದಾಗತ್ತೆ. ನೀವು ಈಸಿಯಾಗಿ ಈ ರೀತಿ ನೀವು ಹಿಟ್ಟು ಮೇಲೆ ಸವರಿದರೆ ಸಾಕು, ತಾನಿಂದ ತಾನೇ ಅದು. ಈಗ ಯಾವ ಶೇಪಲ್ಲಿ ಬೇಕೋ ನೀವು ಆ ಶೇಪಲ್ಲಿ ಈ ರೀತಿ ರೌಂಡಾಗಿ ಮಾಡ್ಕೋಬೋದು. ಏನು ಹರಿಯೋ ಚಾನ್ಸಸ್ ಏನಿರೋದಿಲ್ಲ. ಹರಿದ್ರೂ ಅದು ಮತ್ತೆ ನೀವು ಕೂಡಿಸಿ ಈ ರೀತಿ ಮಾಡ್ಬೋದು. ನೋಡಿ, ಇಲ್ಲಿ ಅದೇ ರೀತಿ ನಾನು ಇನ್ನೊಂದು ಬೇಯಿಸ್ತಾ ಇದ್ದೀನಿ. ಈಗ ಹಾಕಿದ್ದೀನಿ. ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಚ್ಚಿ ಮತ್ತು ಇನ್ನೊಂದು ಸೈಡು ಬೇಯಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕಾಣಿಸ್ತದೆ. ನಾವೆಲ್ಲ ವೆಜಿಟೇಬಲ್ಸ್ ಹಾಕಿದ್ದೀವಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡ್ಬೋದು ನೀವು. ಈಗ ಎರಡು ಸೈಡ್ ಆಯಿತು. ಈಗ ರೆಡಿಯಾಗಿದೆ ಇದೂ. ಈಗ ಎತ್ತಿಟ್ಕೊಳ್ತಾ ಇದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಒಂದಿಷ್ಟು ರೊಟ್ಟಿ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಇಷ್ಟೊಂದು ಮಾಡಿಟ್ಕೊಂಡಿದ್ದೀನಿ. ಎಷ್ಟು ಸಾಫ್ಟಾಗಿ ಬಂದಿದೆ ನೀವು ನೋಡ್ಬೋದು. ತುಂಬಾ ರುಚಿಯಾಗಿರುತ್ತೆ. ಹಾಗೆಯೇ ಮಕ್ಳಿಗೂ ಇಷ್ಟ ಆಗುತ್ತೆ ಈ ರೀತಿ ನೀವು ಮಾಡಿಕೊಟ್ರೆ. ನೋಡಿ, ಇಲ್ಲಿ ಎಷ್ಟು ಸಾಫ್ಟಾಗಿ ಬಂದಿದ್ದಾವೆ ನೋಡ್ಬೋದು. ನೀವು ಇದನ್ನು ಮೊಸರು ಜೊತೆನೂ ತಿನ್ಕೋಬೋದು, ಇಲ್ಲಾಂದರೆ ತುಪ್ಪದ ಜೊತೆ ತಿಂತೀನಿ ಅಂದರೆ ತುಪ್ಪದ ಜೊತೆನೂ ತಿನ್ಬೋದು. ಮೊಸರು ಹಿಂಡಿ ತುಂಬಾ ಸಖತ್ತಾಗಿರುತ್ತೆ. Thanks for watching. Bye bye.